ಚಿಕ್ಕಬಳ್ಳಾಪುರ ಇಂದು ದೇಶಕಂಡ ಧೀಮಂತ ನಾಯಕರಾದ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಹಾಗೂ ಮಾಜಿ ಮುಖ್ಯಮಂತ್ರಿ ದೇವರಾಜ್ ಅರಸು ಅವರ ಹುಟ್ಟುಹಬ್ಬ. ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಮಂಡಿಕಲ್ ಮಂಚೇನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗಭೂಷಣ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಕ್ಷಿತ್ ರೆಡ್ಡಿ ಅವರ ನೇತೃತ್ವದಲ್ಲಿ ಇಬ್ಬರು ಮಹನೀಯರನ್ನ ಸ್ಮರಿಸಿ ಅವರ ಗುಣಗಾನ ಮಾಡಲಾಯಿತು. ಮಂಡಿಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗಭೂಷಣ್, ಕಾಂಗ್ರೆಸ್ ಉಪಾಧ್ಯಕ್ಷ ಪಟ್ರೇನಹಳ್ಳಿ ಕೃಷ್ಣ, ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಕುಬೇರ್ ಅಚ್ಚು ಮಾತನಾಡಿ, ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರನ್ನ ಸ್ಮರಿಸುವ ಈ ದಿನ ಸದ್ಭಾವನಾ ದಿನವೂ ಹೌದು. ದೇಶದ ಅಸಂಖ್ಯಾತ ಸಾಧನೆಗಳಿಗೆ ರಾಜೀವ್ ಗಾಂಧಿ ಕಾರಣೀಭೂತರು. ರಾಜೀವ್ ಗಾಂಧಿ ಅವರು ಹಾಕಿಕೊಟ್ಟ ಅಭಿವೃದ್ಧಿಯ ಪರಂಪರೆಯು ದೇಶದ ಗಮನಾರ್ಹ ಬದಲಾವಣೆಗೆ ಕಾರಣಗಳಾಗಿದೆ. 21ನೇ ಶತಮಾನಕ್ಕೆ ಭಾರತವನ್ನ ಸಜ್ಜುಗೊಳಿಸಿದ ಧೀಮಂತ ನಾಯಕರಾದ ರಾಜೀವ್ ಗಾಂಧಿ ಅವರ ಜನ್ಮದಿನದಂದು ಗೌರವ ನಮನಗಳೆಂದು ತಿಳಿಸಿದ ಅವರು, ನಮ್ಮ ದೂರದೃಷ್ಟಿತ್ವ ಕಾರ್ಯಕ್ರಮಗಳಿಂದ ಸಾಮಾಜಿಕ ಅಭಿವೃದ್ಧಿಯ ಹರಿಕಾರ ಎನಿಸಿಕೊಂಡಿದ್ದಾರೆ. ದೇವರಾಜು ಅರಸು ಅವರ ಆದರ್ಶ ಸಿದ್ಧಾಂತಗಳನ್ನ ಮೈಗೂಡಿಸಿಕೊಂಡು ಅವರನ್ನ ಸ್ಫೂರ್ತಿಯಾಗಿಟ್ಟುಕೊಂಡು ಮುಂದೆ ಸಾಗಬೇಕೆಂದು ತಿಳಿಸಿದರು.
ಇವತ್ತು ಇಬ್ಬರ ಮಹನೀಯರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಭಾರತ ರತ್ನ ಮಾಜಿ ಪ್ರಧಾನಿಗಳು, ದಿವಂಗತ ಮಾಜಿ ಪ್ರಧಾನಿಗಳು ಆಗಿರ್ತಕ್ಕಂಥ ರಾಜೀವ್ ಗಾಂಧಿ ಅವರ ಒಂದು ಹುಟ್ಟುಹಬ್ಬವನ್ನು ಸದ್ಭಾವನಾ ದಿನಾಚರಣೆಯಾಗಿ ಆಚರಣೆ ಮಾಡ್ತಾ ಇದ್ವಿ. ಯುವಕರನ್ನ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಈಗಾಗಲೇ ಹೇಳಿದ್ರು 18 ವರ್ಷಕ್ಕೆ ಮತದಾನವನ್ನು. ಹಾಗಾಗಿ ದಯಮಾಡಿ ಯುವಕರು ಒಂದ್ 4 ಜನ ಇಲ್ಲಿ ಬರಬೇಕು. ಜೀವನ್.
ದಿನ ದೇಶ ಕಂಡಂತ ಅಪ್ರತಿಮ ನಾಯಕರು, ಮಾಜಿ ಪ್ರಧಾನಿಗಳು ಆದಂತ ರಾಜೀವ್ ಗಾಂಧಿ ಸರ್ ಅವರ ಜನ್ಮದಿನದಂದು ಚಿಕ್ಕಬಳ್ಳಾಪುರದ ಪಾರ್ಟಿ ಆಫೀಸ್ನಲ್ಲಿ ಅವರಿಗೆ ಒಂದು ಗೌರವ ಸಲ್ಲಿಸುವಂತ ಕೆಲಸ ಯುವ ಕಾಂಗ್ರೆಸ್ನಿಂದ, ಜಿಲ್ಲಾ ಕಾಂಗ್ರೆಸ್ ಇಂದ ಹಾಗೆ ಮಹಿಳಾ ಕಾಂಗ್ರೆಸ್ ಇಂದ ಸಲ್ಲಿಸಲಾಯಿತು. ಮಾಜಿ ಪ್ರಧಾನಿಗಳು ಮೊಟ್ಟ ಮೊದಲನೇದಾಗಿ 18 ವರ್ಷಕ್ಕೆ ಮತದಾನ ಮಾಡಲು ಒಂದು ಅವಕಾಶ ಮಾಡಿಕೊಟ್ರು. 21 ವಯಸ್ಸಿಗೆ ಮತದಾನ ಮಾಡಬೇಕಾದವರು ಇಲ್ಲ, 18 ವರ್ಷಕ್ಕೆ ಒಂದು ಮತದಾನ ಮಾಡಬಹುದು ಅಂತೇಳಿ ಒಂದು ಅವಕಾಶ ಕಲ್ಪಿಸ್ಕೊಟ್ಟವರು. ಹಾಗೆ ಒಂದು IT BT ಕ್ಷೇತ್ರದಲ್ಲಿ ಇವತ್ತೇನ್ ಕೂತಿರೋ ಕಡೆನೆ ನಾವು ಈ ಪ್ರಪಂಚನೆಲ್ಲ ಒಂದು ಅಬ್ಸರ್ವ್ ಮಾಡ್ತಾ ಇದೀವಿ, ನೋಡ್ತಾ ಇದೀವಿ. ಈ ಒಂದು ಫಾಸ್ಟ್ ಜನರೇಷನ್ ಏನಿವತ್ತು ನಡೀತಾ ಇದೆ, ಆ ಒಂದು ಕಲ್ಪನೆನ ಆಗಿಲ್ಲ ಅಂದೇ ಅವರು ಈ ಒಂದು ಮುಂದುವರೆದ ಪ್ರಪಂಚದ ಕಲ್ಪನೆಯನ್ನ ಕಂಡಂತ ಧೀಮಂತ ನಾಯಕರು. ಅವರ ಒಂದು ಆದರ್ಶಗಳು ನಮ್ಮಂತ ಯುವಕರಿಗೆಲ್ಲ ಸ್ಫೂರ್ತಿ. ಹಾಗೆ ಮತ್ತೊಬ್ಬ ಧೀಮಂತ ನಾಯಕರು ಆದಂತ ಮಾಜಿ ಮುಖ್ಯಮಂತ್ರಿಗಳು ಆದಂತ ದೇವರಾಜ ಅರಸು ಸರ್ ಅವರ ಇವತ್ತು ಪುಣ್ಯ ಸ್ಮರಣೆ. ಅಹಿಂದ ವರ್ಗಕ್ಕೆ ಒಂದು ದೊಡ್ಡ ಕೊಡುಗೆ ಅಂದ್ರೆ ತಪ್ಪಾಗಲಾರದು. ಇವತ್ತು ಅವರು ನೀಡಿದಂತ ಒಂದು ಒಂದು ಅವರು ನೀಡಿದಂತ ಒಂದು ಆಡಳಿತ, ಅವರು ಅಹಿಂದ ವರ್ಗಗಳಿಗೆ ಭೂಮಿ ಇಲ್ಲದವ್ರಿಗೆ ಭೂಮಿ ನೀಡಿರೋದಾಗ್ಬೋದು, ಸುಮಾರು ಕಾರ್ಯ.
ಈ ದಿನ ನಮ್ಮ ರಾಷ್ಟ್ರೀಯನಾಗಿರ್ತಕ್ಕಂಥ ಶ್ರೀಮಾನ್ ರಾಜೀವ್ ಗಾಂಧಿ ಅವರ ಹುಟ್ಟುಹಬ್ಬವನ್ನ ಈ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಯುವಕರಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಎಲ್ಲರಿಗೆ ಸಾಮಾಜಿಕ ನ್ಯಾಯವನ್ನ ಕೊಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಅವರು ಮೊದಲ ಹೆಜ್ಜೆ ನಿರಂತರವಾಗಿ ಇಡ್ತಾ ಇದ್ರು. ಈಗೇನ್ ನಾವು ಸಮಾಜವನ್ನ ಕಾಣ್ತಾ ಇದ್ದೀವಿ, ನಾವು we are living in globalisation. ಈ ಗ್ಲೋಬಲೈಸೇಷನ್ ಸಂಬಂಧಪಟ್ಟಂತೆ ಅವರ ಹತ್ತಾರು ಹಲವು ಕ್ರಾಂತಿಗಳನ್ನ ಸುಮಾರು 70-80ರ ದಶಕದಲ್ಲಿ ಅವರ ಕನಸನ್ನ ಕಂಡಿದ್ರು. ಆ ಕನಸನ್ನ ನನಸು ಮಾಡಲಿಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಕಾಂಗ್ರೆಸ್ ನಾಯಕರು ಮುಂದುವರೆದ ಭಾಗವಾಗಿ ಇವರು IT BT, ನಾವು ಬೆಂಗಳೂರಲ್ಲಿ ಏನಿದೆ, ನಾವು ATM ಏನ್ ಕಾಣ್ತಾ ಇದ್ದೀವಿ, ನಾವು ಕೈಲಿರ್ತಕ್ಕಂಥ ಮೊಬೈಲ್ ಏನ್ ಕಾಣ್ತಾ ಇದೀವಿ, ಆ ಪರಿಕಲ್ಪನೆ, ಸಾಮಾಜಿಕ ಪರಿಕಲ್ಪನೆ, ಒಂದು ತಂತ್ರಜ್ಞಾನದ ಪರಿಕಲ್ಪನೆಯನ್ನ 1970-80ರಲ್ಲಿ ಆ ಕನಸನ್ನ ಕಂಡಿದ್ರು. ಆ ಕನಸನ್ನ ಸಾಕಾರಗೊಳಿಸಲಿಕ್ಕೆ ಎಲ್ಲ ಯುವ ಸಮುದಾಯ, ನಮ್ಮ ಕಾಂಗ್ರೆಸ್ ಪಕ್ಷ ಹಲವಾರು ರೀತಿಯಲ್ಲಿ ಯೋಜನೆಗಳನ್ನ ಹಾಕೊಂಡು ಈಗ ನಾವು ಏನು ಕಣ್ಮುಂದೆ ನಾವು ನೋಡ್ತಾ ಇದ್ದೀವಿ, ಉತ್ತಮವಾಗಿರ್ತಕ್ಕಂಥ ಸಮಾಜನ, ಈ ಸಮಾಜಕ್ಕೆ ಪ್ರತೀಕಾರವಾಗಿ ಈ ನಮ್ಮ ರಾಜೀವ್ ಗಾಂಧಿ ಅವರ ಕೊಡುಗೆ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಹಾಗೆಯೇ ನಮ್ಮ ಹಿರಿಯ ಕಾಂಗ್ರೆಸ್ ನಾಯಕರು, ಮುತ್ಸದ್ದಿಯಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ದೇವರಾಜ್ ಅರಸುರವರ ಹುಟ್ಟುಹಬ್ಬ, ಸಾರಿ, ಅವರ ಪುಣ್ಯಸ್ಮರಣೆ ಇವತ್ತಿದೆ. ಅವರು ಆತ್ಮಕ್ಕೆ ಶಾಂತಿ ಸಿಗಲಿ. ಅವ್ರು ಹಾಕಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ನಾವು ಯುವಕರಾಗಿರ್ಬೋದು, ವಲ್ನರಬಲ್ ಕಮ್ಯುನಿಟೀಸ್ ಆಗಿರ್ಬೋದು.